ಎಸ್, ತುಂಬ ಡಿಫ್ರೆಂಟ್ ಆಗಿರುವಂಥ chicken sixty ಫೈವ್ನ ಹೇಗೆ ಮಾಡೋದಂತ ನೋಡೋಣ. ಜಸ್ಟ್ ಒನ್ ಪೌಡರ್ ಯೂಸ್ ಮಾಡಿ ಇಮಿಡಿಯೇಟಾಗಿ ಚಪಾತಿ ಜೊತೆಗೆ ಈ ಪೂರಿ ಜೊತೆಗೆ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಪೌಡರ್ನ ನಾನು ಅರ್ಧ ಕೆ ಜಿ ಚಿಕನ್ನಿಗೆ ಒಂದು ಫುಲ್ ಪ್ಯಾಕ್ನ ತುಂಬ ಚೆನ್ನಾಗಿ ಕಲಿಸ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಹಾಗೆ ಬಿಟ್ಟಿರ್ತೀನಿ. ಆ್ಯಂಡ್ ಒಂದು ಈರುಳ್ಳಿ, ಕಾಯಿ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊನ ನಾನು ತೊಗೊಂಡಿದ್ದೀನಿ. ಜಸ್ಟ್ ಒಂದು ಪ್ಯಾನ್ ಇಟ್ಕೊಂಡು ನಾವು ಒಂದು ಸ್ವಲ್ಪ ಆಯಿಲ್ನ ಹಾಕೋಬೇಕಾಗತ್ತೆ. ಎಣ್ಣೆ ಹಾಕ್ಕೊಂಡು ನೆಕ್ಸ್ಟು ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಇದು ಎಷ್ಟು ಈಸಿ ಇದೆ ಅಂತ ಹೇಳಿದ್ರೆ, ಕ್ವಿಕ್ಕಾಗಿ ಹೊರಗಡೆ ಎಲ್ಲಾದರೂ ಹೋದಾಗ ಇಮಿಡಿಯೇಟಾಗಿ ಬಂದು ಏನೋ ಮಾಡೋಕ್ಕಾಗಲ್ಲ ಅನ್ನೋ ಮೂಮೆಂಟಲ್ಲಿ ಅರ್ಧ ಕೆ ಜಿ ಚಿಕನ್ ಇದ್ದರೆ ಸಾಕು, ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಮನೆಯಲ್ಲಿ, ಅದೇ ಚಿಕನ್ನೇ ಸಾಕು. ಈ ಥರ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸಲ್ಲೇ ರೆಡಿ ಮಾಡ್ಕೊಬಿಡ್ಬೋದು. ಜಸ್ಟ್ ಈರುಳ್ಳಿ ಹಾಕ್ತೆ ನಾನು. ನೆಕ್ಸ್ಟು ನೆನೆಸಿರುವಂತಹ ಮಸಾಲೆ ಜೊತೆಗೆ ನೆನೆಸಿದ್ದ ಚಿಕನ್ ಕೂಡ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟ್ ಶುಂಠಿ, ಬೆಳ್ಳುಳ್ಳಿ ಆ್ಯಂಡ್ ಸ್ವಲ್ಪ ಮೆಣಸಿನ್ಕಾಯಿ, ಅದರೊಳಗೆ ಖಾರ ಕೂಡ ಆ್ಯಡೇ ಆಗಿರುತ್ತೆ. ಒಂದೆರಡು ಮೆಣಸಿನ್ಕಾಯನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡೆ. ನೆಕ್ಸ್ಟ್ ಇಲ್ಲಿ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ಒಂದು ಫೈವ್ ಮಿನಿಟ್ಸ್ ಕುದಿಯಾಕ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಿದ್ದೀನಿ. ನೋಡಿ, ಕಾಯಿ ತುರಿ ಆದಮೇಲೆ ಜಸ್ಟ್ ಫೈವ್ ಮಿನಿಟ್ಸಷ್ಟು ನಾವು ಹಾಗೆ ಕುದಿಸ್ಕೊಳ್ಳೋಣ ಇದನ್ನು. ಸ್ವಲ್ಪ ತಿಕ್ಕಾಗೋವರೆಗೂ ಮಸಾಲೆ ಎಲ್ಲ. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ ನಾನೀಗ. ನೋಡಿ, ಕಂಪ್ಲೀಟ್ ಆಯಿತು. ಇಷ್ಟೇ ಸಿಂಪಲ್ ಆಗಿತ್ತಲ್ಲ. ಈಗ ನೋಡಿ, ನಾನು ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ನಾನು ಚಪಾತಿಗೆ ಪೂರಿ ಮತ್ತು ಚಪಾತಿನ ಹುಬ್ಬಬೇಕು ಅಂತ ಹೇಳ್ತಾರಲ್ಲ, ಹುಬ್ಬಬೇಕು ಅಂತ ಹೇಳಿದ್ರೆ ಈ ರೀತಿ ಕಂಪ್ಲೀಟಾಗಿ ಕಲಿಸ್ಕೊಂಡು ಅದು ಮಧ್ಯ ಮಧ್ಯದಲ್ಲಿ ನಾವು ಈಗ ಮಡ್ಚ್ಕೊಂಡು ಬರಬೇಕು ಪ್ಲೇಟ್ಸ್ ಥರ. ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿಕೊಂಡು ಎಲ್ಲ ಇದ್ರ ಇದರಲ್ಲಿ ಒಂದು ಹತ್ತರಿಂದ ಹದಿನೈದು ಚಪಾತಿಗಳ ಆಗುತ್ತೆ. ಈ ಥರ ಪ್ಲೇಟ್ಸ್ ಮಧ್ಯದಲ್ಲಿ ನಾವು ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಈಗ ಇದೇ ರೀತಿ ಒಂದು ಟೆನ್ ಟೈಮ್ಸು ಒಂದು ಟ್ವೆಂಟಿ ಟೈಮ್ಸ್ವರೆಗೂ ನಾವು ಹಿಂಗೆ ಫೋಲ್ಡ್ ಮಾಡ್ಕೊಂಡು ಮಾಡಿಕೊಂಡು ಉಂಡೆ ಮಾಡಿಟ್ಕೊಬೇಕು. ಪೂರಿ, ಚಪಾತಿ ಯಾವುದಾದ್ರೂ ಮಾಡ್ಬೋದು. ಇದರಲ್ಲಿ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಚಪಾತಿ ಮಾಡಿದ್ರೂ ಅಷ್ಟೇ ಪ್ಲೇಟ್ಸು ತುಂಬ ಜಾಸ್ತಿ ಬರುತ್ತೆ ಆ್ಯಂಡ್ ತಿನ್ನೋದಕ್ಕೂ ಕೂಡ ತುಂಬ ಸಾಫ್ಟಾಗಿರುತ್ತೆ ಇದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಮೆಥಡ್ ಯೂಸ್ ಮಾಡಿ ಮಾಡಬೇಕಾಗತ್ತೆ. ಇಲ್ಲಿ ನನ್ನ ಬೇಬಿ ಮನೆ ಕ್ಲೀನ್ ಮಾಡ್ತಾ ಇತ್ತು.
ಮುಗೀತಾ? ಏನು ಮುಗೀತು? ಹಾಂ, ಮಾಡ್ತಿದ್ದೆ?
ಇಯ.
ಏನು ಮಾಡ್ತಿದ್ದೆ?
ಈ ನಂಗೆ.
ಹಾಂ?
ಇಯ.
ಏನು ಮಾಡ್ತಿದ್ದೆ?
ಈ.
ಮಾಡ್ತಿದ್ದೆ?
ಇಯ.
ಏನು ಮಾಡ್ತಿದ್ದೆ?
ಈ ನಂಗೆ.
ಹಾಂ?
ಇಯ.
ಏನು ಮಾಡ್ತಿದ್ದೆ?
ಈ ಜಂಪ್. ಈ ಜಂಪ್.
ಜಂಪ್ ಮಾಡ್ತಿದ್ಯಾ?
ಈ ಜಂಪ್ ಮಾಡ್ತಿದ್ದೆ.
ಮನೇಲಿ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಮಗಂದು ಮಾತ್ರ ಈ ಕಾರು, ಬೈಕು, ಬಸ್ಸು ಎಲ್ಲ ತುಂಬೋಗಿದೆ ಮನೇಲಿ, ಸ್ಪೇಸೇ ಇಲ್ಲ.